ನೀವು ನೋಡ್ತಾ ಇದ್ದೀರಾ C B T Kannada ಟಿವಿ.
ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಮಾದಾಪುರ ಗ್ರಾಮದ ಎಪ್ಪತ್ತು ವರ್ಷದ ನಾಗಮ್ಮ ಎಂಬ ವೃದ್ಧೆಯನ್ನು ಹೆತ್ತ ಮಗ ಹೊರಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತಾಯಿ ಬದುಕಿರುವಾಗಲೇ ತಾಯಿ ಸತ್ತಿದ್ದಾಳೆಂದು ಪೋತಿ ಖಾತೆಯನ್ನು ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡಿರುತ್ತಾನೆ. ಮಹಿಳಾ ಅಧ್ಯಕ್ಷರಾದ ರಜಿನಿರಾಜ್ ಅವರಿಗೆ ದೂರನ್ನು ನೀಡಲಾಗಿದೆ. ಅವರು ಈ ದಿನ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆಆರ್ಪೇಟೆ ತಹಸೀಲ್ದಾರ್ ಅವರ ಗಮನಕ್ಕೆ ತಂದು ಮಹಿಳಾ ಮಕ್ಕಳ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು, ತಾಲೂಕು ಮಹಿಳಾ ಮಕ್ಕಳ ಅಧ್ಯಕ್ಷೆ ವನಿತಾರವರು ಹಾಗೂ ರಾಜಶೇಖರ್ ಅವರು ಈ ದಿನ ಅವರ ಗ್ರಾಮಕ್ಕೆ ತೆರಳಿ ಅವರ ಮಗನನ್ನು ಭೇಟಿ ಮಾಡಿ ಕಾನೂನಾತ್ಮಕ ಸಲಹೆಯನ್ನು ತಿಳಿಸಲಾಯಿತು.
ನನ್ನ ಮಗಳು ಸತ್ತು ಬದುಕಳ ಅಷ್ಟೇ. ನನ್ನ ಮಗಳ ಮುಂದೆ ಬೇಡ. ದೇವರು ನಿನ್ಗೆ ಒಳ್ಳೇದೇ ಮಾಡ್ಲಿ, ಒಳ್ಳೇದನ್ನೇ ಮಾಡ್ಲಿ.
ಯಾರು ಅನ್ನೋದು ಬೇಡ.
ಕರಸಿ ಒಂದು ತಿಪ್ಪನ್ಕೆರೆ ತುಂಬಿ ಸಾಕು.
ನಾನು ಮಹಿಳಾ ಮಕ್ಕಳ ಅಧ್ಯಕ್ಷ ರಜಿನಿ ರಾಜ್ ಅಂತ, ಮಂಡ್ಯ ಜಿಲ್ಲೆ. ನನಗೆ ಈ ವೃದ್ಧೆ ಅಮ್ಮ ನನಗೆ ಮೂರು ತಿಂಗಳಿಂದ ಬಂದು ನನ್ನ ಕಚೇರಿಗೆ ಬಂದು ದೂರನ್ನ ಹೇಳ್ತಾರೆ. ನಾನು ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿಯ ಮಾದಾಪುರ ಅನ್ನೋ ಗ್ರಾಮದಿಂದ ಬಂದಿದ್ದೀನಿ. ನನ್ನ ಮಗ, ನನ್ನ ಹೆತ್ತ ಮಗ ನನ್ನನ್ನು ಹೊರ್ಗಾಕಿದ್ದಾನೆ. ನಂದು ಜನತಾ ಮನೆ ಇದೆ, ಆ ಜನತಾ ಮನೆಯಲ್ಲಿ ವಾಸಕ್ಕಿದ್ರು ವಾಸ ದಿವಸಕ್ಕೆ ಬಿಡುದೇನೆ ನನಗೆ ಕೆಟ್ಟ ಪದದಿಂದ ನಿಂದಿಸ್ತಾನೆ. ನನ್ನ ಮಗಳು ಹ್ಯಾಂಡಿಕ್ರಾಫ್ಟ್ ಇದ್ದಾಳೆ, ಅವಳು ಬಂದು ನನ್ನ ಜೀವನ ನಿರ್ವಹಣೆಗೆ ಆಹಾರ ಮಾಡಿಕೊಟ್ರು ಕೂಡ ಅವಳನ್ನು ಕೂಡ ಬೈತಾನೆ. ಒಂದು ಕಾಲು ಕೂಡ ಅವಳಿಗೆ ಸ್ವಾಧೀನ ಇಲ್ಲ, ಇನ್ನೊಂದು ಕಾಲು ಮುರಿತೀನಿ ಅಂತ ಕೂಡ ಈಕೆಗೆ ಹೇಳೋದಂತೆ. ಈಕೆ ಬಂದು ತರಕಾರಿ ಮಾರಾಟ ಮಾಡಿ ಹೆತ್ತ ತಾಯಿಯನ್ನ ಜೀವನನ ಮಾಡಿಸ್ತಾ ಇದ್ದಾರೆ. ಎಂಥ ಘನಘೋರ ದೃಶ್ಯನ ಇವತ್ತು ನಾವು ನೋಡಬೇಕು. ನಾನು ಕಡೆಗೆ ನಾನು ಇವರು ಹೇಳಿದ ಮೇಲೆ ನಾನು ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತೀನಿ, ಮತ್ತು ಹೋಮ್ ಮಿನಿಸ್ಟ್ರಿಗೆ ತಲುಪೋ ಥರ ನಾನು ಈ ಸುದ್ದಿನ ಮಾಡ್ತೀನಿ. ಇಮಿಡಿಯೇಟು ತಹಸೀಲ್ದಾರ್ ಅವರಿಗೆ ಫೋನ್ ಮಾಡಿ ಕರೆ ಮಾಡಿ ಸ- ಹೇಳ್ತೀನಿ. ಅವ್ರ ಸಂಪರ್ಕಕ್ಕೆ ಬರ್ತಾರೆ ಕೆ ಆರ್ ಪೇಟೆ ತಹಸೀಲ್ದಾರರು. ಅವರು ಕೂಡ ಆಯಿತು ಮೇಡಮ್, ಆ ವೃದ್ಧೆಗೆ ನ್ಯಾಯ ಕೊಡುವ ಅಂತ ಹೇಳ್ತಾರೆ. ಮಹಿಳಾ ಮಕ್ಕಳ ಅಧಿಕಾರಿ ಸಿ ಡಿ ಪಿ ಕಿರಣ್ ಅವ್ರಿಗೆ ಹೇಳ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ. ನಮ್ಮ ಕಮಿಟಿಯ ನಮ್ಮ ಅಮೀ ಜಮೀರ್ ಅವರು ಕೂಡ ಬಂದಿದ್ದಾರೆ. ನಾವೆಲ್ಲ ಸೇರಿ ಆಮೇಲೆ ಪೊಲೀಸ್ ಇಲಾಖೆಯವರೆಲ್ಲ ಜೊತೆ ಸೇರಿ ಈ ದಿನ ಈ ವೃದ್ಧೆಗೆ ನ್ಯಾಯವನ್ನ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಅವ್ರ ಮಗ ನಾನು ಈ ಥರ ಮಾಡೋದಿಲ್ಲ, ಇದು ಕೊನೆ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಕೂಡ ಹೇಳಿದ್ರು. ಅಜ್ಜಿ, ಈಗ ನೀವು ನಾವೆಲ್ಲ ಎಲ್ಲ ಸರ್ಕಾರಿ ಅಧಿಕಾರಿಗಳ ಸಮೇತ ನಿಮ್ಮನ್ನ ಬಿಟ್ಟಿದ್ದೀವಿ. ಪೊಲೀಸ್ ಇಲಾಖೆನೂ ಕೂಡ ನಿಮ್ಮ ರಕ್ಷಣೆಗೆ ಬಂದಿದೆ. ಈ ದಿನ ನಿಮ್ಮನ್ನ ನಿಮ್ಮ ಮನೆಗೆ ಕಳಿಸ್ತಾ ಇದ್ದೀವಿ. ನೀವು ಆರಾಮಾಗಿರಿ. ಇನ್ ಮುಂದೆ ನೀವು ಕಣ್ಣೀರು ಒರ್ಸಕ್ಕೆ ನಾವೆಲ್ಲ ಇದ್ದೀವಿ. ಅಳ್ಬೇ ಅಳ್- ಅಳ್ಬಾರ್ದು, ಅಳ್ಬೇಡಿ. ಇವತ್ತು ಕೊನೆ ಆಗ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ ಅಜ್ಜಿ. ಇವತ್ತು ಕೊನೆ ಆಗ್ತಾ ಇದೆ. ಏನೇ ಮಾಡಿದ್ರು ನಮ್ಗೆ ಹೇಳಿ ನೋಡಿ. ಸಂಬಂಧಪಟ್ಟ ಇಲ್ಲಿಯ ಸಂಬಂಧಪಟ್ಟ ಪಿ ಡಿ ಒ ಕೂಡ ಕರ್ಸಿದ್ದೀನಿ. ಪಿ ಡಿ ಒ ಕೂಡ ಇದ್ದಾರೆ ಇಲ್ಲಿ. ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ನಿಮ್ ಸಹಾಯಕ್ಕೆ ಬರ್ತಾರೆ ಅವರು. ಪಿ ಡಿ ಒ ಇಲ್ಲಿ ಇದ್ದಾರೆ ನೋಡಿ, ಪಿ ಡಿ ಒ ಇದ್ದಾರೆ, ಅವ್ರು ಬರ್ತಾರೆ ನಿಮ್ ಸಹಾಯಕ್ಕೆ. ಅದಕ್ಕಾಗಿ ಅವ್ರನ್ನ ಕರ್ಸಿರೋದು ನಾನು, ಅರ್ಥ ಆಯ್ತಾ? ತಹಸೀಲ್ದಾರ್ ಇದ್ದಾರೆ, ಮಹಿಳಾ ಮಕ್ಕಳ ಅಧಿಕಾರಿ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ನಮ್ಮ ಇಲ್ಲಿಯ ಸ್ಥಳೀಕರು ನಮ್ಮ ಜಮೀರ್ ಇದ್ದಾರೆ, ಇವರೆಲ್ಲ ಇದ್ದಾರೆ ನಿಮ್ ಸಪೋರ್ಟ್ಗೆ. ಎದುರು ಬಿಡಿ, ಸುಮ್ಮನೆ ಬಂದಿಲ್ಲ ನಾವಿವತ್ತು. ಅವ್ರು ನಿಮ್ಮ ಮಗ ಏನಾದ್ರು ಮುಂದೆ ಏನಾದ್ರು ಮಾಡಿದ್ರೆ ಅದು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತೀನಿ ಅಂತ ಇದು ಲಾಸ್ಟ್ ಇವತ್ತು, ಸರಿನಾ? ಹೋಗಿ ಅಳ್ಬೇಡಿ, ಹೋಗಿ ಅಜ್ಜಿ, ನಾವೆಲ್ಲ.
ನನ್ನ ಹೆಸರು
ಎಲ್ಲ ಇವನಿಗೆ ಬಿಟ್ಟಿದ್ದೀನಿ.
ನನ್ನ ಹೆಸರು ಸಮೀರ್ ಅಂತ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಕೆ ಆರ್ ಪೇಟೆ ತಾಲೂಕು ಅಧ್ಯಕ್ಷ ನಾನು. ನನ್ನ ಆತ್ಮೀಯ ಸ್ನೇಹಿತರಾದಂಥ ನನ್ನ ರಜನಿ ಮೇಡಮು ಬೆಳಗ್ಗೆ ಕರೆ ಮಾಡಿದ್ರು. ಆ, ಸಮೀರ್ ಅವರೇ, ನಾನು ಕೆ ಆರ್ ಪೇಟೆಗೆ ಬರ್ತಾ ಇದ್ದೀನಿ. ಮೇಲ್ಪಟ್ಟ ಅಧಿಕಾರಿಗಳಿಗೆ ಮತ್ತು ನಮ್ಮ ತಹಸೀಲ್ದಾರ್ಗೆ, ಈ ಕಿಕ್ಕೇರಿ ಗ್ರಾಮ ಪಂಚಾಯತಿಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಠಾಣೆಗೆ ಎಲ್ಲ ನಾನು ತಿಳಿಸಿ ಬರ್ತಾ ಇದ್ದೀನಿ. ಒಂದು ತಾಯಿ ಮತ್ತು ಒಂದು ಮಗಳಿಗೆ ಈ ಥರ ಆಗಿದೆ ಅಂಥೇಳಿ ನಾನು ಬಂದು ನೋಡಿದಾಗ ನನ್ನ ರಜನಿ ಮೇಡಮು ಸಂಪೂರ್ಣ ಮತ್ತು ಅವರ ಮಗನಿಗೆ, ಈ ತಾಯಿಯ ಮಗನಿಗೆ ಮತ್ತು ತಾಯಿಗೆ, ಅವ್ರ ತಂಗಿಗೆ ಬಿಡಿಸಿ ಎಳೆ ಎಳೆಯಾಗಿ ಜೀವನದಲ್ಲಿ ಯಾವ ಥರ ತಿದ್ದುಪಡಿ ಮಾಡ್ಕೊಂಡು ಜೀವನ ಅನ್ನೋದು ಒಂದು ರೂಪ ಇರುತ್ತೆ ಅಂಥೇಳಿ ಪ್ರತಿಯೊಂದು ಹೇಳಿದ್ದಾರೆ. ಅವ್ರ ಮಗನೂ ಹೇಳಿದ್ದಾರೆ. ಹಾಗಾಗಿ ನಾನು ನನ್ನ ತಾಲೂಕು ಕಡೆಯಿಂದ ಈ ತಾಯಿಗೆ ಮತ್ತು ಅವ್ರ ಮಗನಿಗೆ ಒಂದು ನ್ಯಾಯನ ಹೇಳಿ ಒಳ್ಳೆತನದಲ್ಲಿ ಹೋಗಿ ಹೇಳ್ಬಿಟ್ಟು ಹೋಗ್ತಾ ಇರೋದ್ರಿಂದ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಈ ತಾಲೂಕು ಕಡೆಯಿಂದ ಮತ್ತು ಈ ಊರ ಕಡೆಯಿಂದ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಸಹಕಾರ ಮತ್ತೆ ಈ ಸರ್ಕಾರಿ ಇಲಾಖೆಯಲ್ಲಿ ಏನಿದ್ದೀರಿ, ಇವತ್ತು ಏನು ಅಧಿಕಾರಿ ಬಂದಿದ್ದೀರಿ, ನಿಮ್ಮ ಸಹಕಾರ ಸಪೋರ್ಟ್ ಎಲ್ಲ ಇದೆ. ಹೀಗೆ ಇರಲಿ. ಈ ನೊಂದ ಮಹಿಳೆಗೆ ಪದೇ ಪದೇ ಕರೆ ಮಾಡಿದ್ರೆ ನಿಮಗೆ ಫೋನ್ ಮಾಡ್ತೀನಿ, ನ್ಯಾಯ ಕೊಡಿ.
ಖಂಡಿತ ಮೇಡಮ್.
ಬರ್ತೀವಮ್ಮ.
ಆ, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು. ಆ, ನಮ್ಮ ರಜನಿ ಮೇಡಮ್ ಅವರು, ಅಧ್ಯಕ್ಷರಾದಂಥ ರಜನಿ ಮೇಡಮ್ ಅವರು, ನಾವು ಅವ್ರ ಹತ್ರ ಹೋಗಿ ವಿಷಯಗಳೆಲ್ಲ ಕಷ್ಟ ಸುಖ ಹೇಳ್ಕೊಂಡು ನಾವು ಮನೆಗೆ ಬಂದು ಅಮ್ಮನ್ನ ಹಾಸ್ಪಿಟ್ಲಲ್ಲೆಲ್ಲ ಅಡ್ಮಿಟ್ ಮಾಡ್ಕೊಂಡು ಅವ್ರಿಗೆ ತುಂಬ ಗದಗು ಹುಬ್ಳಿ ತುಂಬ ಕೆಲಸ ಇತ್ತು, ಬರೋಕ್ಕಾಗಲಿಲ್ಲ. ಮೂರು ತಿಂಗಳು ಟೈಮ್ ಆಯಿತು. ಇವಾಗ ಬಂದು ನಮ್ಮ ಮನೆಗೆ ನಮ್ಮ ತಾಯಿನ ನನ್ನ ಸೇರಿಸಿದ್ದಾರೆ. ಅವ್ರಿಗೆ ನೂರೊಂದು ಧನ್ಯವಾದಗಳು. ಅವ್ರಿಗೆ ಅವ್ರಿಗೆ ಏನು ಹೇಳಬೇಕು ಅಂತಲೇ ನನಗೆ ಅರ್ಥ ಆಯ್ತಾ ಇಲ್ಲ. ನಮಗೆ ಧೈರ್ಯ ತುಂಬಿದ್ರು. ಅಮ್ಮ, ನನ್ನ ನೀನು ಕಾರಿನ ಟ್ಯಾಕ್ಸಿ ಬಾಡಿಗೆ ಇಲ್ಲಮ್ಮ, ನನ್ನ ತಗೊಂಡೋಗ್ಬಿಡು, ನೀನೊಂದು ಹ್ಯಾಂಡಿಕ್ಯಾಪು, ದೊಡ್ಡೂರಾಗದೆ ಯಾರಾದರೂ ತೆಗ್ದಾಕ್ತಾರೆ ಅಂತ ಹೇಳಿದ್ರು. ಅಮ್ಮ ಮೂರು ದಿವಸದಿಂದ ತುಂಬ ಹಿಂಸೆ ಕೊಟ್ಟರು.
ನಿಮ್ಗೆ ನ್ಯಾಯ ಕೊಟ್ಟಿದ್ದೀವಿ ಬಿಡಿ, ನಾವೆಲ್ಲ ಬಂದು ನ್ಯಾಯ ಕೊಟ್ಟಿದ್ದೀವಿ.
ಒಳ್ಳೇದು ಮಾಡಿದ್ದಾರೆ.
ಇರ್ಲಿ ಬಿಡಿ, ಇರ್ಲಿ ಬಿಡಿ ಅಮ್ಮ.
ನನಗೆ ತಂದೆ ಇಲ್ಲ, ಅಣ್ಣ ತಮ್ಮಂದ್ರ ಆಶ್ರಯ ಇಲ್ಲ. ಇವಳೊಬ್ಳು ಪೆದ್ದ ತಾಯಿ, ನಾನೊಬ್ಳು ಅಂಗವಿಕಲು. ನನಗೆ ನ್ಯಾಯ ದೊರಕಿಸ್ಕೊಟ್ರು ನಮ್ಮ ರಜನಿ ಮೇಡಮ್. ನೂರೊಂದು ನಮಸ್ಕಾರ.
ಆಯ್ತು ಬಿಡಿ. ಅಮ್ಮ, ನಾವು ಹೋಗಿ ಬರ್ತೀವಿ. ಇನ್ನೇನೇ ಇದ್ರೂ ನಮಗೆ ಕಾಲ್ ಮಾಡಿ, ಸರಿನಾ?
ಇನ್ನೊಂದೆರಡು ಮಾತು. ನಾನು ಪಾಲಳ್ಳಿಲಿ ವಾಸ ಮಾಡೋದು. ನಮ್ಮ ತಮ್ಮದಿರ ಕಷ್ಟ ಸುಖಕ್ಕೆ ನೋಡಿ ಅಧ್ಯಕ್ಷರಾದಂಥ ನಾನು ಇರೋ ಜಾಗದಲ್ಲಿ ನಾನೊಬ್ಳು ಅಂಗವಿಕಲು. ನನಗೆ ತರಕಾರಿ ವ್ಯಾಪಾರಕ್ಕೆ, ನನ್ನ ಕಷ್ಟ ಸುಖಕ್ಕೆ, ನನ್ನ ನನ್ನ ತಮ್ಮ ನನ್ನ ತಮ್ಮನಿಗೆ ಮಣ್ಣು ಖರ್ಚು ತ- ಎಲ್ಲನೂ ಉತ್ತರ ಕ್ರಿಯಾದಿ ಮಾಡೋಕ್ಕೂ ಸಹಿವಾಗಿ ಅವರು ನಮಗೆ ದುಡ್ಡು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನನಗೆ ತುಂಬ ಗೌರ್ಮೆಂಟು ಹ್ಯಾಂಡಿಕ್ಯಾಪು ಅಂತ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದೇ ನನ್ನ ಜೊತೆಲಿ ಹುಟ್ಟಿರೋರು ಸಹಕಾರ ಕೊಟ್ಟಿಲ್ಲ. ಒಂದು ಕಾಲ ಐತೆ, ಇನ್ನೊಂದು ಕಾಲು ಮುರಿದಾಕ್ತೀನಿ ಅಂತಾರೆ. ಅವ್ರ ಮನೆಗೆ
ಬಿಡಿ, ಹಸಿನ್ ಬೇಡಿ, ಹಳೇದಕ್ಕೆ ಹೋಗ್ಬೇಡಿ ಅಮ್ಮ, ಹಳೇದಕ್ಕೆ ಹೋಗ್ಬೇಡಿ.
ಆ ಥರ ಕೊಟ್ಟಿದ್ದಾರೆ. ನನಗೆ ಮುಂದೆ ನಮ್ಮ ಸುದ್ದಿ ಬರಬಾರ್ದು.
ಆಯ್ತು, ನಾವು ಮಾಡಿದೀವಿ ಬಿಡಿ ಅಮ್ಮ, ಹೇಳಿದಾರೆ ಬಿಡಿ.
ನಿಮ್ಮಂಥರೇ ಬಂದು ನಮಗೆ ಅಮ್ಮನಿಗೆ ನಮ್ಗೆ ರಕ್ಷಣೆ ಕೊಡ್ಬೇಕು. ಅವ್ನು ನಾನೇನು ಕೇಳಲ್ಲ.
ಆಯ್ತು, ನಾವು ಹೇಳಿದೀವಲ್ಲ ಬಿಡಿ.
ನಾನು ನಮ್ಮ ಅಪ್ಪ ಇಲ್ಲೂರ, ಅಪ್ಪನ ಗುಟ್ಟಿಲ್ಲೂರ ನಾವು.
ಏನ್ ಮಾತಾಡ್ಬೇಡಿ, ಹೊಸ್ದಾಗಿ ಮಾಡಿ ಇರಿ.
ಮತ್ತು ನಮ್ಮ ತಾಲೂಕಿನ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸೂಪರ್ವೈಸರ್ ಮೇಡಮ್ ಅವರು ಮತ್ತು ಇನ್ನಿತರ ಸಾರ್ವಜನಿಕ ಸಮಕ್ಷದಲ್ಲಿ ಈ ಒಂದು ಗ್ರಾಮದಲ್ಲಿ, ಮಾದಾಪುರ ಗ್ರಾಮ ಅಂದರೆ ಕೆ ಆರ್ ಪೇಟೆ, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಮಾದಾಪುರ ಪಂಚಾಯಿತಿ ವ್ಯಾಪ್ತಿಯ ಮಾದಾಪುರ ಗ್ರಾಮದಲ್ಲಿ ಆ, ಒಂದು ಪ್ರಕರಣ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಈ ಪ್ರಕರಣ ಹಿಂದಿನಿಂದಲೂ ಹಲವಾರು ಬಾರಿ ಮರುಕಳಿಸಿದೆ. ಅದೇನಪ್ಪ ಅಂತಂದರೆ, ಮಗನೇ ತಾಯಿಯನ್ನು ಸರಿಯಾಗಿ ನೋಡ್ಕೊತಾ ಇಲ್ಲ ಅನ್ನೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆಗ ನಡೆದಿರ್ತಕ್ಕಂಥ ಘಟನೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾಯಿ ಮತ್ತು ಮಗಳು ಆ, ನೂರು ಅಂದರೆ ಹಂಡ್ರೆಡ್ಗೆ ಫೋನ್ ಮಾಡಿ ಪ್ರಕರಣ ದಾಖಲಿಸಿ, ಆ ವಿಷಯ ಈ ನಮ್ಮ ಮಹಿಳಾ ಮತ್ತು ಮಕ್ಕಳ ಆಯೋಗದ ಅಧ್ಯಕ್ಷರ ಗಮನಕ್ಕೆ ಬಂದು, ಇವತ್ತೊಂದು ದಿನ ನಾವೆಲ್ಲ ಸೇರಿಕೊಂಡು ಇವತ್ತು ಇವರ ನಡುವೆ ನಡೆದಿರ್ತಕ್ಕಂಥ ವಿಷಯಗಳು ಏನೇನು ಅಂತ ಚರ್ಚ ಚರ್ಚಿಸಲಾಗಿ ಕಂಡುಬಂದ ವಿಷಯ ಏನಪ್ಪ ಅಂತಂದರೆ, ಮಗ ಪ್ರತಿದಿನ ಸಂಬಂಧಪಟ್ಟಂಥ ಸಂದರ್ಭದಲ್ಲೆಲ್ಲ ಹೊಡೆಯೋದು, ಬೈಯೋದು, ನಿಲ್ಲಿಸೋದು ಮಾಡ್ತಾ ಇರ್ತಾರೆ. ಈ ಹಂತದಲ್ಲಿ ತಾಯಿ ಮತ್ತು ಮಗಳು ಒಂದಾಗಿ ಇಲ್ಲಿ ಬದುಕೋಕ್ಕಾಗೋದಿಲ್ಲ, ನಮಗೆ ಬದುಕುವ ಹಕ್ಕೇ ಇಲ್ಲ ಅನ್ನೋ ಅಂಥ ರೀತಿಯಲ್ಲಿ ಮನಸ್ಥಿತಿನ ತಂದುಕೊಂಡು ಬೇರೆ ಕಡೆ ಬದುಕೋ ಪ್ರಯತ್ನ ಮಾಡಿದ್ದಾರೆ. ಅದು ಕಿಕ್ಕೇರಿನಲ್ಲಿ ಮಗಳು ಮನೆಗೆ ಹೋಗಿ. ಬಟ್ ಈ ಸಂದರ್ಭದಲ್ಲಿ ಅನ್ಸೋದೇನಪ್ಪ ಅಂತಂದರೆ, ಒಂದು ಮಹಿಳೆ ಭಾರತ ದೇಶದಲ್ಲಿ ನ- ಇಷ್ಟೊಂದು ಕಾನೂನುಗಳಿದ್ದು, ಸಂವಿಧಾನಾತ್ಮಕದ ಹಕ್ಕುಗಳಿದ್ದು, ಸ್ವಾತಂತ್ರ್ಯ ಇದ್ದು, ಒಂದು ಮಹಿಳೆ ಘನತೆಯುಕ್ತವಾಗಿ ಬದುಕಕ್ಕೆ ಅವಕಾಶ ಇಲ್ಲದೆ ಇರೋಂಥ ಸಮಾಜದಲ್ಲಿ ಇವತ್ತಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮಾಜದಲ್ಲಿ ನಾವು ಇದ್ದೀವಿ. ಅದು ಕೂಡ ನಮಗೆ ಆನ್ಲೈನ್ ಮೂಲಕ ನಮಗೆ ಮಾಹಿತಿ ಬರ್ತದೆ. ಅದಕ್ಕೂ ಕೂಡ ನೇರವಾಗಿ ನಾವು ಪರಿಹಾರನ ಸೂಚಿಸೋಕ್ಕಾಗದೇ ಇರೋಂಥ ಅಸಹಾಯಕ ಸ್ಥಿತಿಯಲ್ಲಿ ಇದ್ದೀವಿ. ಆದಾಗ್ಯೂ ಕೂಡ ಇದು ಅಸಹಾಯಕತೆ ಯಾಕೆ ಅನ್ನಿಸ್ತದೆ ಅಂತಂದರೆ, ಅದಕ್ಕೆ ನೇರವಾಗಿ ಯಾರೂ ಕೂಡ ಕ್ರಮ ವಹಿಸೋಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ. ಎಲ್ಲವೂ ಕಾನೂನು ಚೌಕಟ್ಟಿನಲ್ಲಿ ನಡಿಬೇಕಾದಂಥ ಅನಿವಾರ್ಯತೆ ಇರೋದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲ ಸೇರಿ ಮಾಡಿದ್ದೀವಿ. ಅದನ್ನು ಮೀರಿ ಇನ್ನು ಮುಂದೆ ಈ ಪ್ರಕರಣ ಅಥವಾ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರ ಮಗ ಆ, ಯಾರು ಚೆಲುವರಾಜು ಅಂತಿದ್ದಾರೆ, ಅವರು ಈ ರೀತಿ ಮುಂದುವರ್ಸೋದು ಕಂಡು ಬಂದರೆ ಸ್ಥಳೀಯವಾದ ಯಾವುದೇ ಸಂಘಟನೆ ಆಗ್ಬೋದು ಅಥವಾ ಯಾವುದೇ ಸರ್ಕಾರಿ ಸಂಸ್ಥೆ ಆಗ್ಬೋದು, ನೇರವಾಗಿ ಗ್ರಾಮ ಪಂಚಾಯತಿ ಆಗ್ಬೋದು, ಅವ್ರ ಗಮನಕ್ಕೆ ತಂದಲ್ಲಿ ಕಾನೂನಾತ್ಮಕವಾಗಿ ಏನು ಮಾಡ್ಬೋದು, ಅದಕ್ಕೆ ನಿಯಮಾನುಸಾರ ಕ್ರಮ ಕೈಗೊಳ್ಳೋಕ್ಕೆ ಯಾವತ್ತೂ ಸಿದ್ಧ ಇರ್ತದೆ, ಇವರಿಗೆ ಸಹಾಯ ಸ್ಥಾನ ನೀಡೋಕ್ಕೆ ಸಿದ್ಧ ಇರ್ತದೆ ಅಂತ ಹೇಳ್ತಾ, ಈ ಒಂದು ಪ್ರಕರಣ ಇಲ್ಲಿಗೆ ಸುಖಾಂತ್ಯವಾಗಿ ಅವರ ಜೀವನ ನಡೆಸುವಂಥ ವ್ಯವಸ್ಥೆ ರನ್ ಆಗಲಿ. ಅದಕ್ಕೆ ಸಂಬಂಧಪಟ್ಟಂತೆ ಮುಂದುವರಿಯ ಸಂದರ್ಭದಲ್ಲಿ ಯಾವ್ದಾದ್ರು ತೊಂದರೆಗಳು ಬಂದರೆ ನಮ್ಮ ಗಮನಕ್ಕೂ ತನ್ನಿ ತಾಯಿ. ಅದೇನಾದ್ರು ಆದರೆ ನಮ್ಮ ವ್ಯಾಪ್ತಿನಲ್ಲಿ ಮಾಡ್ಬೋದಂತ ಸಾಧ್ಯತೆ ಇದ್ದರೆ ಮಾಡ್ತೀವಿ, ಇಲ್ಲಾಂದರೆ ಮೇಲ್ನಂತಕ್ಕಾದರೂ ನಾವು ಎಸ್ಕಲೇಟ್ ಮಾಡಿ ನಿಮಗೆ ಪರಿಹಾರ ಕೊಡಿಸೋಂಥ ವ್ಯವಸ್ಥೆನ ಮಾಡ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಪಿ ಡಿ ಒ ಇದ್ದಾರೆ ನಿಮ್ಗೆ, ಆಯ್ತಾ? ಒಳ್ಳೆಯವರಿದ್ದಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಆಯ್ತಾ?
ಎಲ್ಲಾರು ಇದ್ದಾರೆ, ಇನ್ನು ಹಳೇದೆಲ್ಲ ಬಿಟ್ಬಿಡಿ ಅಮ್ಮ, ಚೆನ್ನಾಗಿರಿ.
ಇಲ್ಲಿ ವ್ಯಾಪ್ತಿಲಿ ಅವ್ರಿಗೆ ಹೇಳಿ ಬನ್ನಿ.
ಲೈಟ್ ಹಾಕಿಸ್ಕೊಡಿ ನನ್ನ ಮನೆಗೆ.
ಆಯ್ತು.